ಅಲ್ಲ ಇರ್ಲಾರ್ದೋಳೆ ಇರುವೆ ಬಿಟ್ಕೊಂಡಂತೆ. ಹಂಗಾಯ್ತು ನನ್ನ ಕತೆ. ಏನೋ ನಮ್ಮ ಯಜಮಾನ ಆಟ ಆಡ್ಸಕ್ಕಂತ ದೇವ್ರ ಮೈ ಮೇಲೆ ಬಂದೆ ಅಂದ್ರೆ ಊರಾಗಿನ ಜನಗಳೆಲ್ಲ ಬಂದವ್ರೆ. ಅಯ್ಯೋ ಭಗವಂತ, ನಮ್ಮ ಸರಸ್ವತಿ ಮಾಡೋ ಕೆಲಸ ಒಂದೊಂದಲ್ಲ ನಂಕ. ಅಂಬುಜಮ್ಮ ಅವರೇ, ಏನಮ್ಮ? ಅಂಬುಜಮ್ಮ ಅವರೇ, ಹ್ಞೂ ಎಲ್ಲಾರ್ಗು ಭವಿಷ್ಯ ಹೇಳ್ತಾ ಇದ್ರಂತೆ, ಊರಲ್ಲೆಲ್ಲರೂ ಅನ್ಕೊಂತ ಇದ್ದಾರೆ, ನೀವು ಹೇಳ್ತಾ ಇರೋದೆಲ್ಲ ನಿಜ ಆಗುತ್ತಂತೆ. ಹ್ಞೂ, ಅದಕ್ಕೆ ಏನು ಮಾಡಬೇಕು? ನಮ್ಮ ತವ್ರ ಮನೆ ಕಡೆಯವರು ನನಗೆ ಆಸ್ತಿ ಕೊಡ್ತಾನೆ ಇಲ್ಲ ಅಂಬುಜಮ್ಮನವರೇ. ಏನಾದರೂ ಮಾಡಿ ಆಸ್ತಿ ತೊಗೊಬೇಕಲ್ಲ ನಾನು, ಅದಕ್ಕೆ ಏನಾದರೂ ಒಂದು ಉಪಾಯ ಹೇಳಿ. ಮದುವೆ ಮಾಡ್ಕೊಬಿಡು, ಹ್ಞೂ ಬರ್ತದೆ ಆಸ್ತಿ. ಹೌದಾ? ಮದುವೆ ಮಾಡ್ಕೊಂಡ್ರೆ ಆಸ್ತಿ ಕೊಡ್ತಾರಂತೀರಾ? ಹ್ಞೂ, ಮದುವೆ ಮಾಡ್ಕಾ, ಆಸ್ತಿ ಕೊಡ್ತಾರೆ. ಆಯಿತು ಅಂಬುಜಮ್ಮನವರೇ, ನೀವು ಹೇಳಿದ್ದೆಲ್ಲ ನಿಜ ಆಗ್ತಾ ಇದೆಯಂತೆ. ಒಂದು ಗಂಡು ನೋಡಿ ಮದುವೆ ಮಾಡ್ಕೊತೀನಿ ನಾನೇ. ಹ್ಞೂ, ಮಾಡ್ಕೊ ಮಾಡ್ಕ, ಆಸ್ತಿ ಬರ್ತದೆ.
ಹೇಳಮ್ಮ, ಲಮ್ಮ.
ಯಾಕೆ?
ಲಮ್ಮ, ಎಷ್ಟೊಂದು ಜನ ಬರ್ತಾವಳು ಹಂಗೆ ನಮ್ಮ ಮನೆ ಹತ್ರ. ಹ್ಞೂ, ನೀನ್ ಹೇಳಿರೋದು ಎಲ್ಲಾರ್ಗೂ ಒಳ್ಳೇದಾಗುತ್ತದಂತೆ. ಅದಕ್ಕೆ ಎಷ್ಟು ಜನ ಬರ್ತಾವಳು, ಎಲ್ಲಾರು ಬೇವಿನ ಸೊಪ್ಪು ಬರ್ತಾವಳೆ. ಹ್ಞೂ, ಅತ್ತೆ ತಾತಾಳಂತೆ ನಿಂತ. ಅದೇ ಹೂನಾಡ ಎಲ್ಲ ಬಿಟ್ಟಿದ್ಯಾ? ಲಮ್ಮ, ಬಾಲಮ್ಮ. ಇದಾಕ ಬಾಕಾಗೊಂಡಿದ್ಯಾ? ಲಮ್ಮ, ಬಾತು ತುಡಿಲಮ್ಮ, ಎಲ್ಲಾರು ಬರ್ತಾಳೆ. ಪಾಪ ಅವ್ರಿಗೇನೋ ತತ್ತ ಅಂತ ಹೇಳಿ ಎತ್ತದಿಯೇ?
ಬಾಯಿ ಮುಚ್ಕೊಂಡು ಹೋದೋ ಸರ, ಇಲ್ಲಾಂದ್ರೆ ಬೀಳ್ತಾವ್ ನಿನ್ ಕೆಟ್ಟದ್ದು ಸರಿಯಾಗಿ ನನ್ನ ಕೈಗ. ನಿಕೇನ್ ಮಾಡಕ್ಕೆ ಕೆಲ್ಸ ಇಲ್ಲೇನೆ?
ಅಯ್ಯ, ನಿಂತೇನ ಬಡಬಡ ಬನ್ನಿಡೋದು? ಹಾ.
ಮೌ ಅಂಬುಜಮ್ಮ, ಅಂಬುಜಮ್ಮ, ಅಂಬುಜಮ್ಮ.
ಅಯ್ಯ, ಪಾಪನ್ ತಾತ ಬಾಕಾಕೊಂತಾಳು ಅವಳು ನಮ್ಮಳ ಅಮ್ಮನ.
ಲೇ ಕೂಗೆ ಸರಸ್ವತಿ.
ಹೇಳಮ್ಮ, ಲಮ್ಮ.
ಏಯ್, ನಂಗೆ ಯಾವ ದೇವ್ರ ಮೈ ಮೇಲೆ ಬಂದಿಲ್ಲ, ಹೋಗಿ ನೀನು. ಬಾಯಿ ಮುಚ್ಕೊಂಡು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಬೀಳ್ತಾವ್ ನಿನ್ ಕೆಟ್ಟಗಳ.
ಮೌ ಬಾಮಮ್ಮ ಅಂಬುಜಮ್ಮ, ನೀ ಶಾನ್ ಬೋಗ್ರಂಗಲ್ಲ ನೋಡು, ಶಾನ್ ಬೋಗ್ರ ಅಂತ ಗುಣ ನಿಕ್ಕಿ ಎಲ್ಲಿ ಬರಬೇಕು? ಬಾ, ಏನೋ ನಮ್ಮ ಕಷ್ಟ ಬಂದದೆ, ಅದಕ್ಕೆ ನಾವು ಬಂದಿದ್ದೀರಿ. ಬಾಮ ಮೌ, ಎಲ್ಲರಿಗೂ ಹೇಳಿದಿ ಅಂತ ನಮಗೂ ಅದೇನೋ ಹೇಳಿ ಬಂದೆ. ಎಂದು ನಿಮ್ಮ ಮನೆ ಹತ್ರಕ್ಕೆ ಬಂದವನೋ ಇಲ್ಲ ನಮ್ಮ ಅಯ್ಯಪ್ಪನ ವಿರೂಪಾಕ್ಷಪ್ಪನ ಅಂತ ಅವನು ಬಂದವನೇ. ಕಷ್ಟ ಅನ್ನೋ ದೊಡ್ಡದು ಸಹಾಯ ಮಾಡಬೇಕು. ಬಾಮ ಮೌ ಅಂಬುಜಮ್ಮ.
ಹೌದು ಅಂಬುದು ಅಮ್ಮ, ನಮ್ದಕ್ಕೂ ಕಷ್ಟ ಇದೆ, ಬನ್ನಿ.
ಲೇ ಯಮ್ಮ, ಕೇಳ ಯಮ್ಮನ. ಅಯ್ಯಮ್ಮನ ಅದ್ಯಾರೋ ಅಮ್ಮನ ಕಪ್ಪೆಗೆ ಸಿಗಾಕೊಂಡಿದ್ಲಲ್ಲ, ಅಮ್ಮನ್ಗೆ ನಿಧಿ ಸಿಗ್ತದೆ ಅಂತ ಹೇಳಿದ್ಲ. ನಮಗೂ ಎಲ್ಲಿ ನಿಧಿ ಸಿಗ್ತದೆ ಅಂತ ಕೇಳಿ. ಅಯ್ಯ, ನೀನು ಅಷ್ಟು ಬಾಯಿ ಮುಚ್ಕೊಂಡಿರೋ, ಅಮ್ಮನ ಈಚೆಗೆ ಬರ್ಲಿ. ಹ್ಞೂ, ಇವಾಗ ಹೇಳಿದ್ರು ನನಗೆ, ಹ್ಞೂ ನೀವು ಒಂದು ಮದುವೆ ಆಗ್ಬಿಟ್ರೆ ಸರತೈತೆ ನಿಮ್ಮ ಕಷ್ಟ ಎಲ್ಲ ಅಂತ.
ವಾ ಮೇಡಮ್ಮ, ನಿಂಕ ಹೇಳಿದ್ದು ಮದುವೆ ಆಗುವಂತ?
ಹ್ಞೂ ತಾತ.
ತಾತನ? ಯಾರು ಮೇಡಮ್ಮ ತಾತ?
ನೀವೇ, ಇನ್ಯಾರು?
ಅದು ಸರಿ ಬಿಡು. ಅಂಬುಜಮ್ಮ ಬಾಮ ಮಾವು, ಬಾಮ ಈಚೆಗೆ.
ಅಂಬುಜಕ್ಕ ಬಾ ಕಕ್ಕ, ಅದೇ ನಮ್ಮ ಕಷ್ಟಕ್ಕೆಲ್ಲ ಏನೇನು ಹೇಳ್ಬೇಕು ತಾನೇ ನೀನು?
ಇದೇ ಇದು ನಮ್ಮ ಹತ್ರ ಇಷ್ಟೊಂದು ಜನ ಅವ್ರೆ. ಅಯ್ಯಪ್ಪ, ನಮ್ಮ ಅಮ್ಮನೇ ಸತ್ಗಿ ಹೋಗ್ಬಿಟ್ಲ ಹಿಂಗೆ? ನಾವು ಅಪ್ಪ ನೋಡಿದ್ರೆ ಪಂಡಿತರ ಅಂಗಡಿ ತಗೋತಿದ್ನ. ಅಯ್ಯೋ, ನಮ್ಮ ಅಮ್ಮನೇ ಹೋಗ್ಬಿಟ್ಟವಳು ಅವಳು ಪಾಸ್ಕುಲ.
ಅಯ್ಯೋ, ಎಂಥ ಕೆಲಸ ಆಗುತ್ತೋ ಈ ಅಂಬುಜಮ್ಮನ. ಹಾಂ.
ಈ ಪಾಪಣ್ಣ ಏನೋ ಅಂತವನಂದ್ರೆ ನಮ್ಮ ಅಮ್ಮನ ಗ್ಯಾರಂಟಿಗೆ ಹೋಗ್ಬಿಟ್ಟವಳೆ. ಹ್ಞೂ, ಏ ಪಾಪಣ್ಣ, ಯಾಕೆ ನಮ್ಮ ಹತ್ರ ಹಿಂಗೆ ನಿಂತಿದ್ಯಾ?
ಅಯ್ಯೋ, ನಿಮ್ಮ ಅಮ್ಮನ ನೋಡೋಣ ಅಂತ ಬಂದ್ರಪ್ಪ, ನಿಮ್ಮ ಅಮ್ಮನ್ನ ನೋಡೋಣ ಅಂತ ಬಂದ್ರಿ. ಹ್ಞೂ, ಇನ್ನೇನು ಮಾಡೋದಪ್ಪ, ಏನು ಮಾಡೋಕ್ಕಾಗಲ್ಲ.
ನೋಡಿದ್ರೆ ನಮ್ಮಮ್ಮನ್ನ?
ಇನ್ನ ಇಲ್ಲ, ಇನ್ನ ಇಲ್ಲ. ಹ್ಞೂ, ನೋಡ್ಬೇಕು.
ಲೇ ಸಿಕ್ಕೋನೆ, ನಿಮ್ಮ ಅಮ್ಮನ ಕೂಗಲೇ.
ಇದೇನು ಸುಶೀಲ್ ಹಿಂಗಂತ ಇದೆಯಾ?
ಉನಪ್ಪ, ಊರಾಗ ಎಲ್ಲರೂ ಹೇಳ್ತಾವ್ರೆ ನಿಮ್ಮ ಅಮ್ಮನ ಮೈ ಮೇಲೆ ದೇವ್ರು ಬರ್ತದಂತೆ, ಆ ಅಮ್ಮನ ಹೇಳಿದ್ದೆಲ್ಲ ಸತ್ಯ ಆಗ್ತದಂತೆ, ಅದಕ್ಕೆ ನಾವೆಲ್ಲ ಬಂದಿದ್ದೀರಪ್ಪ. ನಿಮ್ಮ ಅಮ್ಮನ ಏನೋ ಒಳಗೆ ಬಾಗ್ಲು ಹಾಕ್ಕೊಂಡವಳಂತೆ.
ಏನ ಇದ್ಯಾವುದು ಹೊಸ ನಾಟಕ? ನಮ್ಮಮ್ಮನ ಮೈ ಮ್ಯಾಗ ದೇವ್ರು ಬರ್ತದಂತೆ.
ಹ್ಞೂ ನಾವು ನಿಮ್ಮ ಅಮ್ಮನ ಮೈ ಮೇಲೆ ದೇವ್ರು ಬರ್ತದೆ. ಹ್ಞೂ, ನಮ್ಮ ಅತ್ತೆ ಕೇಳಿದ್ರಂತೆ ನಿಮ್ಮ ಅಮ್ಮನ, ನಾವು ಉಂಚುಮಾರ್ ಬಿಡ್ದಾಗಿದ್ದೀರಿ ಅಂತ.
ನಿಮ್ಮತ್ತೆ ಯಾರು ನಿಮ್ಮತ್ತೆ?
ಏ ಸುಬಮ್, ಸುಬಮ್ನ ಅಲ್ಲಿ ನಿಂತವನ ಅಪ್ಪನ ಅವ್ರ ತಂಗಿ ಸುಬಮ್ನ.
ಓ, ಸುಬ್ಬಕ್ಕನ ಮಗಳು ಅಳಿನ ನೀವು?
ಹ್ಞೂ.
ಅದ್ಯಾವ್ದು ದೇಶಕ್ಕೆ ಕೊಟ್ಟವ್ರೆ ಅಂತ ನೀನು ನೋಡಿದೆ ಈ ವೇಸ್ಟ್ ಆಗಿದೆಯಾ?
ಆ ನಾವಿರೋ ದೇಶದಾಗ ಇದೇ ವೇಷನ ಹಾಕೋದು. ಹ್ಞೂ.
ಇವಾಗ ನಮ್ಮ ಅಮ್ಮನ ಮೈ ಮ್ಯಾಗ ದೇವ್ರು ಬರ್ತದೆ, ಅದ್ರದ್ದು ಏನನ್ನು ಕೇಳಬೇಕು ಅಂತ ನೀವು ಬಂದಿರೋದು.
ಅಯ್ಯಮ್ಮರು ಕಡ್ಪೆಕ್ಸಿಗಳ ಏನ್ ಅದ್ಯಾವುದೋ ಹುಟ್ಟಿದಾಗ ನಿಧಿ ಅದೇ ಸಿಗ್ತದೆ ಹೋಗ್ರಿ ಅಂತ ಹೇಳ್ದಂತ ಅವರು ಸಾಯಂಕಾಲಕ್ಕೆ ಹೋಗ್ತಾರಂತೆ. ಅದಕ್ಕೆ ನಮಗೂ ಎಲ್ಲ ನಿಧಿ ಅದೇನೋ ಹೇಳ್ತಾಳೇನೋ ಅಂತ ಬನ್ನಿ.
ವಾ, ನಮ್ಮ ಅಮ್ಮನ ಇದು ಬೇರೆ ನಡೆಸ್ತಾವಳೇನೋ?
ಹ್ಞೂ, ನಾವು ಕೇಳೋಣ ಬಿರಿನಾ, ನಂಗ ಈ ಕೂದಲು ತಕೊಂಡ್ ತಕೊಂಡ್ ಬೇಜಾರಾಗ್ಬಿಟ್ಟದೆ. ಏ ಆತ ಬಿರಿನ ಅಂತ ಸಾವುಕಾರ ಹೋಗ್ಬಿಡೋಣ.
ಲೀಲಮ್ಮ ಬಾಗಿಲು ತೆಡಿ, ಎಷ್ಟೊಂದ್ ಜನ ಬಂದವ್ರೆ ನೋರೆ ನಿನ್ನ ಉಕ್ಕೊಂಡು. ಏನೇ ನಿನ್ ಕೈ ಇಟ್ಕೊಂಡು ಎತ್ತಿಡ್ಕೊಂಬಿಟ್ಟದೆ, ಬಾಡ ಇದ್ದಿದ್ದ ಹೇಳಮ್ಮ.
ಸರಸ್ವತಿ ಮಾರುವಾಗ ಅವ್ರಿಗೆಲ್ಲ ಮನ್ಕೋಗಕ್ ಕೇಳುವ, ನಂಗೆ ಯಾವ ದೇವ್ರು ಮೈ ಮೇಲೆ ಬರ್ತಾ ಇಲ್ಲ ನೋಡ್, ಚೆನ್ನಾಗಿರಲ್ಲ ನೋಡ್ತಾ.
ಅಯ್ಯೋ ಏನೋ ಒಂದ್ ಹೇಳ ಬಾಡ ಇಲ್ಲಮ್ಮ, ಪಾಪ ಅಷ್ಟೊಂದ್ ಜನ ಬಂದವಡೆ ನೋಡ. ಪಾತಿಮ ಯಮ್ಮನ ಇವಾಗ ಬಂದವಳೆ ಮಗು ಹಾಕೊಂಡು. ಹ್ಞೂ ಬಾಣಂತನ ಮುಕ್ಕೊಂಡು ಇವಾಗ ಬಂದು ನೋರು ಹೇಳಿದ ತಕ್ಷಣ ಮಗುನ ಆತ ಬಿತ ಬಿತ ಬಂದ್ಬಿಟ್ಟವಳೆ. ಹ್ಞೂ ಅಲೇನಮ್ಮ ಪಾತಿಮ. ಹ್ಞೂ ಅಂಬುದಿದ್ದು ಅಕ್ಕ, ನಮ್ದಕ್ಕೆ ಏನಾದ್ರೂ ಹೇಳ್ ಬನ್ನಿ.
ಏಯ್ ಸರಸ್ವತಿ, ಬೈತಾ ಬೈತಾ.
ಓ, ಈ ನನ್ನ ಮಗನ್ ಬೇರೆ ಬನ್ನ ಭಗವಂತ, ಇನ್ನೇನಿಲ್ಲ ಅಷ್ಟೇ ಜನ್ಮ ಜಾಡ್ಸಾಕ್ತಾನಂತ. ಶಿಕೋನೆ ಅವರೆಲ್ಲ ಏನಕ್ಕೋ ಬಂದವ್ರು ನೋಡಪ್ಪ, ಹೇಳ್ ಕಳ್ಸಪ್ಪ.
ನಿಂಗೇನು ಮಾಡಕ್ಕೇನು ಕೆಲ್ಸ ಇಲ್ಲ? ತೆಗಿ ಬಾಕ್ಲು, ತೆಗಿಯಮ್ಮ ಬಾಕ್ಲು.
ಅಯ್ಯೋ ಚಿಕ್ಕೋನೆ, ನನ್ನ ಪಾಡಕ್ ನಂಗೆ ಕಲ್ದಿರೋ ಕೂತಿದ್ನಪ್ಪ, ಅವ್ರು ಯಾರ್ಯಾರೋ ಬಂದಿದ್ದೆ ಚಿಕ್ಕೋನೆ, ದೇವ್ರ ಸತ್ಕಾನ ಕೇಳು ತಿಳಿದು ಚಿಕ್ಕೋನೆ, ನನ್ನ ನಂಬ ಅವ್ರನ್ನೆಲ್ಲ ಕಳ್ಸ ಫಸ್ಟು.
ಎಲ್ಲಾರು ಹೋಗ್ರಿ ಮನ್ಕ, ಹೋಗ್ರಿ ಮನ್ಕ. ದೆವ್ವನೂ ಇಲ್ಲ ಪಿಶಾಚನೂ ಇಲ್ಲ, ನಡೀರಿ ಮನ್ಕ.
ನಾವು ಕೂಗೋಣ ನಾವು ನಿಮ್ಮ ಅಮ್ಮನ ಎಲ್ಲ ನಿಧಿ ಸಿಗ್ತದೆ ಕೇಳೋಣ, ಕೂಗೋಣ ನಾವು.
ಏಯ್ ನಾಳೆಯಿಂದ ನಮ್ಮ ದಾಡ ಕೆಲ್ಸಕ್ಕೆ ಹೋಗ, ಅಲ್ಲಿ ಸಿಗ್ತದೆ ನಿಧಿ, ಎತ್ಕೊಂಡು ಹೋಗ್ಯಾ.
ಹೌದೇನಾ? ಸರಿ ಬಿಡ ಹಂಗಾದ್ರೆ. ಏ ಅಮ್ಮ ನಡಿ ಹೋಗೋಣ. ಹಾ ಅಯ್ಯ ನಿಮ್ಮ ಅಕ್ಕ ಮುಚ್ಚಾಗ ಇರುವಂಗೆ.
ನೋಡ, ನೀವೆಲ್ಲ ಮಾನವಾಗಿ ಹೋದ್ರೋ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ನೋಡ್ಕ. ಹೋಗ್ರಿ ಎಲ್ಲ ಮನಿಕ.
ಕಷ್ಟ ಅಂತ ಬಂದರೆ ಶಾನ್ಭೋಗ್ರು ಎಷ್ಟು ಸಹಾಯ ಮಾಡ್ತಾರೋ ಏನೋ. ಈ ಅಮ್ಮನ ಹತ್ರ ನಮ್ಮ ಕಷ್ಟ ಹೇಳ್ಕೊಳ್ಳೋಣ ಅಂತ ಬಂದರೆ ನೀವೇನಪ್ಪ ಈ ಆಟಗಳಾಡ್ತೀರಾ ಮಕ್ಕಳು? ಅಯ್ಯಪ್ಪ, ನೀವು ಸರಿಯಿಲ್ಲ ಬಿಡಪ್ಪ.
ಹೌ ನಡಿಯಪ್ಪ, ಬಾಯಿ ಮುಚ್ಕೊಂಡ. ಹೌ, ಯಾವ ದೇವ್ರು ಇಲ್ಲ, ಯಾವ ದೆವ್ವನೂ ಇಲ್ಲ. ನಾನು ಒಳ್ಳೆ ಮಾತನ್ನ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಕ. ಇರೇ ಒಂದು ಕೋಲ್ ಎತ್ಕೊಂಬಂದು ಸರಿಯಾಗಿ ಎಲ್ಲಾರ್ಗೂ ಬಿಟ್ರೆ ಅವಾಗ ಓದ್ತೀರ ಮನೆಗೆ. ಅಯ್ಯೋ, ಎತ್ತೋಗ್ಬಿಟ್ರು ಇವರೆಲ್ಲ. ನೀನು
ಎಲ್ಲಾರು ಹೊರಟೋದ್ರು.
ನೀನು ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ಅಂಡಾಳಮ್ಮನ ಹೋಗ್ ಒಳಕ.
ನಿಮ್ಮಮ್ಮ ಹತ್ರ ಏನೋ ಕೇಳ್ಬೇಕು ನಾನು.
ಆ ಬೀಳ್ತಾವ ಇವಾಗ ನಿನ್ ಕೇಟ್ಗಳು.
ಅಯ್ಯೋ ಎಲ್ಲಾರು ಎತ್ತ ಇದನ?
ಬಾಯಿ ಮುಚ್ಕೊಂಡಿತ್ತು ಸರಿ, ಇಲ್ಲ ಅಂತಂದ್ರೆ ಹಾಕ್ತೀನಿ ನಿಂಕ ಗೂಬಿಲ್ಕ. ನಿಕೇನು ಮಾಡಕ್ಕೇನು ಕೆಲಸ ಇಲ್ಲ ಮನೆಗ? ಯಾರು ಅವ್ರನ್ನೆಲ್ಲ ಕರ್ಕೊಂಬಂದಿದ್ವ?
ನಾನೇ ನಾನೇ.
ಏನು ಕರ್ಕೊಂಬಂದಿದ್ದು ಅವ್ರನ್ನ? ಏನೋ ಅಮ್ಮನಿಗೆ ಮೈ ಮೇಲೆ ದೇವ್ರು ಬರ್ತದ? ದೂರಾಂತರ ಜಾಸ್ತಿ ಆಗ ಅಮ್ಮನ ಹಂಗೆ ಆಡ್ತಾವಳೆ.
ಲೇಲಮ್ಮ, ಯಾಕೆಲ್ಲಮ್ಮ?
ಹೋದ್ರೆ ಚಿಕ್ಕೋನೆ ಎಲ್ಲ
ಎಲ್ಲ ಹೋದ್ರು ನಿನಗಂತೂ ಎಂಥ ಕೆಲಸ ಕೊಡ್ತೀನಂದ್ರೆ ಬಾಯಿ ಮುಚ್ಕೊಂಡು ಮಾನವಾಗಿ ಮನೆಗಿದ್ದೋ ಸರಿ. ಈ ಆಟಗಳು ಆಡಿದ್ಯಾ ನೋಡು ನಿಂಕ, ಒಂದು ಕೈ ಒಂದು ಕಾಲು ಮುರಿದು ಬಿಡ್ತೀನಿ. ಹಾಂ,
ಲಮ್ಮ ಪಾಪಳೆ ಆ ಪಾಪನ್ ತಾತನು ಪಾತಿಮ ಎಲ್ಲಾರು ಬಂದೋಡಲೆ ಅವ್ರ ತೆತ್ತು ತತ್ತಣೋ ಏನ್ ತತ್ತಣೋ ಕಕಮ ತಿಂಡೆ.
ತೆಗೆದಿ ಕಡೆಯಿಂದ ಕೊಟ್ಟಿದ್ದೀನಿ ಅಂದ್ರೆ ಗೋಬಿಲ್ಕ ಕಿವಿ ಗುಯೋ ಅನ್ಬಿಡ್ಬೇಕು. ಏನಕ್ಕೆ ಅವ್ರನ್ನೆಲ್ಲ ಕರ್ಕೊಂಬಂದಿದ್ವಾ? ನಾನೇ ನಿಮ್ಮ ಅಪ್ಪನಿಗೆ ಆಟ ಆಡ್ಸೋಣ ಅಂತ ಸುಮ್ ಸುಮ್ಮನೆ ನಾಟಕ ಆಡಿದ್ರೆ ನೀನ್ ನೋಡಿದ್ರೆ ಈ ಪಾಠಕ್ಕೆ ಬೀಳ್ತಾ ಇದೀಯಾ?
ಅಂಗಡೆ ನಿಂಕ ದೇವ್ರು ಮೈ ಮೇಲೆ ಬಂದಿಲ್ಲನೆ?
ದೇವ್ರು ಇಲ್ಲ, ದೆವ್ವನೂ ಇಲ್ಲ. ನಿಮ್ಮ ಅಪ್ಪನಿಗೆ ಆಟ ಆಡ್ಸೋಣ ಅಂತ ನಾನು ಇದು ಮಾಡಿದ್ರೆ ಎಲ್ಲರೂ ಬಂದು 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 ಅಬ್ಬೆ ಒಂದ್ ಸ್ವಲ್ಪ ತೀಡ್ತಾವ್ರೆ. ಇತ್ತು ನೋಡಿ ಕಾಲಿಗೆ ಎಷ್ಟು ಕೆಂಪಗಾಗೋಗವೆ. ನೀನು ಅಟ್ಟು ದೋಗ ನಿಂದೊಂದ್ರೆ ಅವಡಿ ನಂಕ ಏನ್ ಮಂದ ಮಂದನೇ ಗುಡ್ಡಕ್ಕ ತಡಿ ಇಲ್ಲೇ.
ಅಯ್ಯ ನಿಮ್ ಪಾತ್ರನ ಎಲ್ಲ ದೇವ್ರು ಮೈ ಮೇಲೆ ಬಂದೋಣಂತ ಅವನ್ನೆಲ್ಲ ಕಕಮನಲ್ಲೇ? ಹಾ ತುಂಬಾ ಮಗಳು ಬಂದ್ಬಿಟ್ಟಲ್ಲ.
ನಾನು ಹೇಳಿರೋ ಟೈಮು ಒಂದಾಗುತ್ತೆ, ಆ ಸುಬ್ಬಕ್ಕನ ಮಗಳಿಗೆ ಊರಿಗೆ ಬಂದಿರೋ ಟೈಮು ಒಂದೇ ಆಗುತ್ತೆ. ಅದಕ್ಕೆಲ್ಲ ಸಿಕ್ಕಿರ್ಬೇಕು. ಏ ನನ್ನ ಮೈ ಮೇಲೆ ದೇವ್ರು ಬರ್ತದ? ಮಾಡಕ್ಕೆ ಕೆಲ್ಸ ಇಲ್ಲ ನಿಂಕ, ತೆಗ್ ಬಿಟ್ರೆ ನೋಡ್ ಕೈ ಕಡೆಯಿಂದ.
ಅಂಗಡೆ ತಳಗೆ ಅದಕ್ಕೆ ಗೊತ್ತಿಡ ತಾತ.
ಅದಂತಲೇ ಕಾಸು ನೋಡಿ ಒಳ್ಳೆ ಕೆಲಸ ಮಾಡ್ದೆ. ಲೇ ಯಾವಳ ಸರೋಜೆ, ಲೇ ಸರೋಜೆ. ಓ ನಮ್ಮ ಅತ್ತೆ ನಿಧಿ ಎಲ್ಲದೂ ಹೇಳಕ್ ನನ್ ಕೂಗ್ತಾಳೆ. ಅದೇ ಬನ್ನದೇ ಬನ್ನಿ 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 ಬನ್ನಿ. ಹ್ಞೂ ಬಂದ್ಬಿಡ್ತೀನಿ, ನೀನು ಕೂಗಿದ ತಕ್ಷಣ ಎಲ್ಲಿದ್ರು ಓಡ್ ಬಂದ್ಬಿಡ್ತೀನಿ. ಬನ್ನಿ ಬನ್ನಿ. ಏನತ್ತೆ ಹೇಳತ್ತೆ, ನಿಧಿ ಕಾಣಿಸ್ತೀನತ್ತೆ, ಎಲ್ಲದತ್ತೆ? ಹಾ ಇಲ್ಲ ಎಲ್ಲ ನಮ್ಮ ಮನೆಗೆ ಹತ್ರ ಹೇಳು. ಅಲ್ಲಿ ಇಲ್ಲಿ ತೋಟಗಳಾಗ ಅಲ್ಲಿ ಇಲ್ಲಿ ಹೇಳ್ಬೇಡ, ಅಗ್ಗಿಯಕ್ಕೆ ಬಲ್ ಕಷ್ಟ ಆಗ್ಬಿಡ್ತದೆ. ಹ್ಞೂ ಇಲ್ಲ ಮನ್ಯಾಗ ಎಲ್ಲ ನಿದ್ರೆ ಹೇಳು. ಯಾವಳ ರಾತ್ರಿ ನಾನು ಕಾಸು ಕನ್ನಲ್ಲ, ಕೊಡೈತಾ ಕಾಸು? ಕೊಡಿತಾ ಕಾಸು? ಯಾಕ ನಾನೇ ಕೊಡ್ಬೇಕು ನಿನ್ ಕಾಸು? ಲೇ ನಿಮ್ಮ ಮಾವನ್ಗೆ ಆಟ ಆಡಿಸ್ಬೇಕು ಅಂತ ಮೈ ಮೇಲೆ ದೇವ್ರು ಬಂದಂಗೆ ಆಡಿದ್ ನಾನು. ಕೊಡ್ತಾ ಕೊಡೈತಾ ಕಾಸು? ಅದು ನಾನಿಕ್ಕಿದ್ ಕಾಸು, ಅದಕ್ಕೆ ನಾನು ನೀನು ಕೇಳಿದ್ದು ಹೋಗಿ ಎತ್ಕೊಂಬ ಅಂತ. ನೀನಿಕ್ಕಿದ್ದ ನಿಮ್ಮ ಅಪ್ಪನಿಕ್ಕಿದ್ಲ ನಿಮ್ಮ ಅಮ್ಮನಿಕ್ಕಿದ್ದ ಯಾರಕ್ಕಿದ್ರು ಅದೆಲ್ಲ ಕತೆ ನಂಗೆ ತಿಳಿದು. ಕಾಸು ಎತ್ಕೊಂಬ ಅಂತ ಹೇಳಿದೆ, ಎತ್ಕೊಂಬಂದೆ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಇನ್ನು ವಾಪಸ್ ಕೊಡೋ ಮಾತೇ ಇಲ್ಲ. ಲೇ ಕೊಟ್ಬಿಡೆ ಮಾನವ ಕಾಸು. ನೋಡ್ಕೊ ಸರೋಜಿ, ನಾನಂತೂ ಸುಮ್ಮನೆ ಬಿಡಲ್ಲ ನೋಡ್ಕ. ಹೌದು ಸುಮ್ಮನೆ ಬಿಡದೆ ಇಟ್ಕೊಂಡು ಯಾರು ನಂಗೇನಾಗಬೇಕು? ನಾನು ಕೊಡಲ್ಲ ಕಾಸು ಅಷ್ಟೇ. ಅಲ್ಲ ಅಲ್ಲಿ ಇಕ್ಕಿದೀನಿ ಎತ್ಕೊ ಹೋಗು ನಿಂಗೆ ಅಂತ ಹೇಳ್ಬಿಟ್ಟು ಇವಾಗ ಕಾಸು ಕೊಡು ಅಂತ ಹೋಗಿ ಕೇಳ್ತಾ ಇದೆಯಾ?
ಏನ ಕಿತ್ತಾಡ್ತಾ ಇರೋದ?
ನೋಡಲ್ಲ ನಿಮ್ಮ ಅಮ್ಮನ ಏನ್ ಆಟ ಆಡ್ತಾಳೆ, ಬರ ಇಲ್ಲೇ. ಎಲ್ಲ ನಾಳೆಗೆ ಹೋಗಿ ನೀನೇ ಇಕ್ಕಳೆ. ಲೇ ಬರ್ಬೇಡ, ತಿನ್ನ ನೀನು ತಿನ್ನು. ಎಲ್ಲ ನಾಳೆಗೆ ಹೋಗಿ ನೀನೇ ಇಕ್ಕೋ. ಅವಳ ಕಾರುಣ್ಯ ಒಂದಷ್ಟು ಹೊತ್ಕೊಂಡು ಹೋದ್ಲ, ನೀ ಒಂದಷ್ಟು ಹೊತ್ಕೊಂಡು ಹೋಗಿದ್ದೆ. ಉದ್ಧಾರ ಆಗ್ಲಿ, ನನ್ ಕಾಸು ತಿಕ್ಕೊಂಡು. ಇದೆಲ್ಲ ಚೆನ್ನಾಗಿ ಶಾಪಿಗೆ ಅಂತೀಯಲ್ಲಮ್ಮ ನೀನು? ಯಾಕೆ ಮತ್ತೆ ನಾನು ಕೊಟ್ಟಿದ್ವಾ? ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು ನೀನು. ನೀನ್ ಇಂಥವಳ ಅಂತ ನನ್ಗೆ ಅಂತ ಹೇಳದ್ವಾ? ಮಾವು ನಂಗಂತ ಕಾಸು ಕೊಟ್ಟಿದ್ಯಾ, ನಾನು ಕೊಡಲ್ಲ ಅಷ್ಟೇ. ಕೊಡ್ದಿರ ಆಳ್ ಬಿತ್ಕೊಂಡು ಹೋಗು. ಅಷ್ಟು ಮಾತ್ರ ಕೊಡೋದನಕ ಕೇಳೋದನಕ ಬಂದು ಹಾಕಿತ್ತಿ. ಲೇ ಹೋಗಿ ಹೋಗಿ ಮನೆಗೆ ಏನು ಕೆಲಸ ನೋಡಗೆ, ಉಳ್ಕೊಂಡು ಮಾಡಕ್ಕೇನು ಕೆಲಸ ಇಲ್ಲ.
ಆ ನಮ್ಮ ಅಮ್ಮನ ಅವಳಪ್ಪ ಇತ್ತಿದ್ದು ನೋಡು, ದೇವ್ರು ಮೈ ಮೇಲೆ ಬರ್ತದ ಅಂದೆ ಹಿಂದೆ ಅಂತ ಹೇಳ್ಬಿಟ್ಟು ಇವಾಗ ಹೆಂಗಾತಳ್ ನೋರ. ನಾನು ಮನೆಗೆ ಹೋಗ್ತೀನಿ ಬಿಡು.
ಸರಸ್ವತಿ ಅವರೇ,
ಏನ್ ಮೇಡಮ್ಮ?
ನನ್ನ ಏಜವರು ಯಾರಾದ್ರೂ ಇದ್ದಾರಾ ನನ್ನ ಮದುವೆ ಆಗಕ್ಕೆ?
ಯಾರು ಇಲ್ಲೇ?
ಚಿತ್ರ ಮಾಮನ?
ಕೃಷ್ಣಪ್ಪ ಅವರಾ?
ಹ್ಞೂ, ನಮ್ಮ ಚಿತ್ರ ಮಾಮನ.
ಅವ್ರಿಗೆ ಮದುವೆ ಆಗಿದೆಯಲ್ಲ?
ಹ್ಞೂ, ಮದುವೆ ಆಯ್ತು. ಯಾರ ಇದ್ದೆ ಏತಿನ್ ಬಿರು ಮೇಡಮ್ಮ. ಹ್ಞೂ, ಏತಿನ್ ಬಿರು.
ಸರಸ್ವತಿ ಅವ್ರು ಹೇಳ್ತಾ ಇರೋದು ಕರೆಕ್ಟಾಗೈತೆ. ಕೃಷ್ಣಪ್ಪ ಅವ್ರನ್ನೇ ನನ್ನ ಮದುವೆ ಆದ್ರೆ ಹೇಗಿರುತ್ತೆ? ಅವರು ತುಂಬ ಒಳ್ಳೆಯವರು, ಕುಡಿತಾರಷ್ಟೇ, ಅದು ಬಿಟ್ಟರೆ ತುಂಬ ಒಳ್ಳೆಯವರು. ಅವರನ್ನೇ ಯಾಕೆ ಮದುವೆ ಆಗ್ಬಾರ್ದು ನಾನು? ಹಾಂ, ಕೃಷ್ಣಪ್ಪ ಅವ್ರು ಬರಲಿ, ಅವ್ರ ಹತ್ರ ಡಿಸ್ಕಷನ್ ಮಾಡೋಣ.
ಮುಂದುವರಿಯುವುದು.